ಹೇಳಪ್ಪ ನಮ್ಮ ನೀರು ನಮ್ಮ ಹಕ್ಕು ತಮಿನಾಡ್ದು ಏನು ಇವತ್ತಿದ್ದು ಒಂದು ಒಳ್ಳೆ ಸುದ್ದಿ ಬರ್ತಾ ಇದೆ ನನ್ನ ಇವತ್ತು ಏನು ಡಿಸ್ಮಿಸ್ ಮಾಡಿದೆ ಅಂತ ಏನು ವರದಿ ಬಂದಿದೆ ಅದು ಸಂಪೂರ್ಣವಾದಂಥ ಮಾಹಿತಿ ಇನ್ನು ಕೆಲವು ಗಂಟೆಗಳಲ್ಲಿ ಬರ್ತದೆ ಬಂದ ಮೇಲೆ ಮಾತಾಡ್ತೀನಿ ಸೊ ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿದೆ ಅನ್ನೋದು ಒಂದು ನನಗೆ ಮಾಹಿತಿ ಬಂದಿದೆ ಸೊ ಜನರ ಪ್ರಾರ್ಥನೆ ಜನರ ಭಾವನೆ ಜನರ ಕಷ್ಟ ಇದಕ್ಕೆಲ್ಲಕ್ಕೂ ಕೂಡ ಸ್ಪಂದಿಸಿದೆ ಅನ್ನೋದು ನನ್ನ ಅಭಿಪ್ರಾಯ ಡೀಟೈಲ್ ನನ್ನ ಜಜ್ಮೆಂಟ್ ಏನಿದೆ ನೋಡಿಬಿಟ್ಟು ಮಾತಾಡ್ತೀನಿ ಹೇಳಪ್ಪ ನಮ್ಮ ನೀರು ನಮ್ಮ ಹಕ್ಕು ತಮಿಳ್ನಾಡ್ದು ಏನು ಇವತ್ತಿದ್ದು ಒಂದು ಒಳ್ಳೆ ಸುದ್ದಿ ಬರ್ತಾ ಇದೆ ನನ್ನ ಇವತ್ತು ಏನು ಡಿಸ್ಮಿಸ್ ಮಾಡಿದೆ ಅಂತ ಏನು ವರದಿ ಬಂದಿದೆ ಅದು ಸಂಪೂರ್ಣವಾದಂಥ ಮಾಹಿತಿ ಇನ್ನು ಕೆಲವು ಗಂಟೆಗಳಲ್ಲಿ ಬರ್ತದೆ ಬಂದ ಮೇಲೆ ಮಾತಾಡ್ತೀನಿ ಸೊ ಕರ್ನಾಟಕಕ್ಕೆ ನ್ಯಾಯ ಸಿಕ್ಕಿದೆ ಅನ್ನೋದು ಒಂದು ನನಗೆ ಮಾಹಿತಿ ಬಂದಿದೆ ಸೊ ಜನರ ಪ್ರಾರ್ಥನೆ ಜನರ ಭಾವನೆ ಜನರ ಕಷ್ಟ ಇದಕ್ಕೆಲ್ಲಕ್ಕೂ ಕೂಡ ಸ್ಪಂದಿಸಿದೆ ಅನ್ನೋದು ನನ್ನ ಅಭಿಪ್ರಾಯ ಡೀಟೇಲ್ಡ್ ನನ್ನ ಜಜ್ಮೆಂಟ್ ಏನಿದೆ ನೋಡಿಬಿಟ್ಟು ಮಾತಾಡ್ತೀನಿ